ನಮಸ್ಕಾರ ವೀಕ್ಷಕರೇ, Bhavasinchana YouTube channel YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಒಂದು ಸ್ಪೆಷಲ್ ಏನಪ್ಪ ಅಂತಂದರೆ, ಒಂದು ಗಾದೆ ಮಾತಿದೆ ಕೇಳಿದ್ದೀರ, ಮಂಗನಿಂದ ಮಾನವ ಅಂತಾರೆ. ಅದು ಯಾರ ಗಾದೆ ಮಾತೋ ಗೊತ್ತಿಲ್ಲ, ಮಂಗ ಮಂಗಗಳೇ ಇದ್ದಾವೆ ನಾವು ನೋಡಿದಾಗ್ಲಿಂದ ಮನುಷ್ಯ ಮನುಷ್ಯರಾಗೇ ಇದ್ದಾರೆ. ಅದೇ ಒಂದು ಮಂಗ ಒಂದು ಚೇಷ್ಟೆ, ಕಪಿ ಚೇಷ್ಟೆ ಅಂತ ಕೇಳಿದ್ದೀರಾ. ಇದೇ ನಮ್ಮ ಕುಣಿಗಲ್ನಲ್ಲಿ ಇವತ್ತು ಏನು ಮಾಡ್ತು ಅಂತಂದರೆ, ಒಂದು ಮಂಗ ಈ ಹೆಂಗಸ್ರೆಲ್ಲ ಮಧ್ಯಾಹ್ನ ಟೈಮ್ ಫ್ರೀ ಆಗಿನಲ್ಲಿ ಅಳತೆ ಹೊಡ್ಕೊಂಡು ಕೂತಿದ್ರು, ಒಂದು ಮೊಬೈಲ್ನ ಎತ್ಕೊಂಡು ಹೋಯ್ತು. ಅದು ಎತ್ಕೊಂಡೋಗಿ ಏನು ಮಾಡ್ತು ಬನ್ನಿ, ಇದೊಂದು ಸ್- ಒಂದು ಸ್ಪೆಷಲ್ ಇದೆ, ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಬನ್ನಿ ವೀಕ್ಷಕರೇ ನೋಡೋಣ, ಅದ್ರ ಏನು ಮಾಡ್ತು ಅಂತ ತೋರಿಸ್ತೀನಿ ನಿಮಗೆಲ್ಲ, ಬನ್ನಿ.
ಅಲ್ಲಿ ಮುಂದೆ ಹೋಯ್ತಿಲ್ವ ಅಲ್ಲಿ ಅಂಗಡಿ ಕಡೆ.
ಹೋಚ್ ಕಿತ್ತಾಕ್ಬಿಡ್ತು.
ಯಾರ ಮನೆ?
ಅದು ಇನ್ನೊಂದು ಕೋತಿ ಇಲ್ದಲೇ ಇದ್ರೆ ಏನಾರ ತೋರ್ಸಿದ್ರೆ ಬಂದ್ಬಿಡ್ತದೆ. ಅದು ಇನ್ನೊಂದು ಕೋತಿ ಬಂದ್ಬಿಡ್ತದೆ.
ಹ್ಮ್.
ಅದು ನಾಳೆ ಅದು ಬರ್ತದೆ. ಓ, ಒಳ್ಳೆ ಆಫರ್ ಅಂತ.
ಅವಾಗ ಕಚ್ಚ ಪಚ್ಚ ಅದಕ್ಕೆ ಒಂದೊಂದು ಕಳ್ಕೊಂಡಾಕಿದ್ದೆ ಒಂದೊಂದು ಕೊಟ್ಟೆ ಆಯ್ತು ಆಯ್ತಲ್ಲ ಅದು.
ಓ, ಒಳ್ಳೆ ಆಫರ್ ಅಂತ ಕುಂಡ್ರಸ್ಕೊಂಡಿರೋದು.
ಅದು ಐತಲ್ಲ, ಅದು ಕೊಟ್ಟೆ ಬಾಳೆಹಣ್ಣು ಅದು
ಅದು
ಅದು ಏನೋ ತಿಂಡಿ ಅಂತ
ಬಾರ, ಇನ್ನೊಂದ್ ಕೊಡ್ತೀನಿ.
ಏನೋ ತಿಂಡಿ ಅಂತ ಎತ್ಕೊಂಡು
ಬಾ. ಬಾ ಬಾ ಬಾ.
ಅದು ಅದು ಒಂಥರ ಕ್ಯೂರಿಯಾಸಿಟಿ ಅಷ್ಟೇ.
ಸುಮ್ಮನೆ ಫೋನ್ ಬಿಟ್ಬಿಡ ಕೆಳಿಕಂದಿದೆ.
ಅದು ಬಿಟ್ರು ಬಿಡ್ಲಿ, ಸದ್ಯಕ್ಕೆ ಬಿಡ್ಬೇಕು ಅದು ಅಂತ ಅವಳು.
ಬಾ.
ಬಿಟ್ರು ಪರವಾಗಿಲ್ಲ, ಉಳ್ಕೊ ಬಂದ್ರು ಪರವಾಗಿಲ್ಲ, ಒಟ್ಟಾಗ ಅದ್ ಎತ್ಕೊಂಡ್ ಹೋಗ್ಬಾರ್ದು.
ಏ ಆಂಜನೇಯ ನೆನ್ಸ್ಕಳೆ ಬಿಡ್ತದೆ. ಏ, ಎಲ್ಲ ಫುಲ್ ಎಸಿ ಬೇಡ ಕಣೆ, ಯಾಕೆ ಖಾಲಿ ಮಾಡ್ತೀಯಾ?
ಇವ್ರಿಗೆ ಒಳ್ಳೆ ನ್ಯೂಸ್ ಸಿಕ್ಬಿಡ್ತಿದ್ದು.
ಜಾಸ್ತಿ ಜಾಸ್ತಿ.
ಯಾವರೇ ನಂಗೆ.
ಬರ್ತದೆ.
ಇದ್ ಬಂದೈತ್ ನೋಡಿ.
ಐಶಾ, ಐಶಾ, ಐಶಾ.
ಐಶಾ ಬಂದ್ಬಿಡು.
ಐಶಾ.
ಹೊಡೆದೋಗ್ಲಿ ಬಿಡಿ.
ಏನಾಯ್ತಾ?
ಆನ್ ಮಾಡಿ ನೋಡಿ.
ಎಲ್ಲಿಟ್ಟಿದ್ರಿ ಅದು ಆ್ಯಕ್ಚುಲಿ? ಮನೇಲಿತ್ತಾ? ಹಾಂ
ಅಲ್ಲಿ
ಹಾಂ. ಏನು ಕೆಲಸ ಮಾಡ್ತಾಯಿದ್ದೀರಾ? ಹಾಂ. ಹ್ಞೂ. ಎಲ್ಲ ಒಡೆದೋಗಿದೆಯಾ?
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ದಂಡಂ ದಶಗುಣಂ. ಒಳ್ಳೆ ಮಾತಿನಿಂದ ಆಗದ ಕೆಲಸ ಶಿಕ್ಷೆಯಿಂದ ಸಲೀಸಾಗತ್ತೆ ಅಂತ ಅದರರ್ಥ. ಆದ್ರೆ ಈ ದಶಗುಣಗಳು ಯಾವುವು? ಅಷ್ಟೇ, ಪೂರ್ತಿ ಓದಕ್ಕಾಗಲ್ಲ. ಈಗಾಗ್ಲೇ ಇದರಲ್ಲಿರೋ ಎಲ್ಲಾ ಪಾಠಗಳನ್ನ ನೀವು ಟಿವಿಲಿ ಕೇಳಿರ್ತೀರಾ, ನೋಡಿರ್ತೀರಾ, ಬಟ್ ಮರ್ತೋಗಿರ್ಬೋದು. ಆದ್ರೆ ಮರಿಬಾರ್ದು ಅಂತ ಅದನ್ನ ರಿವೈಸ್ ಮಾಡ್ಬೇಕು ಅಂತಲೇ ಸರಿಗನ್ನಡಂ ಗೆಲ್ಗೆ ಪುಸ್ತಕವಾಗಿ ಹೊರಗಡೆ ಬರ್ತಾ ಇದೆ. ಇದಂತೂ ನನ್ಗೆ ವೈಯಕ್ತಿಕವಾಗಿ ಸಿಕ್ಕಾಪಟ್ಟೆ ಖುಷಿ ಮತ್ತೆ ಹೆಮ್ಮೆ ತಂದುಕೊಟ್ಟಿರೋ ವಿಷಯ. ನನ್ನ ಪ್ರಕಾರ ಮೊದಲ ಬಾರಿಗೆ ಕನ್ನಡ ಟೆಲಿವಿಷನ್ ಅಲ್ಲಿ ಬಂದಿರುವಂತ ಒಂದು ಕಂಟೆಂಟ್ ಪುಸ್ತಕ ಆಗಿ ಹೊರಗಡೆ ಬರ್ತಾ ಇದೆ. ಇದನ್ನ ಅಪಾರ ಅವರು ಬರ್ತಿದ್ದಾರೆ ಮತ್ತೆ ಚಂದ ಪುಸ್ತಕದಿಂದ ಇದು ಪಬ್ಲಿಷ್ ಆಗ್ತಾ ಇದೆ. ಇದು ಕನ್ನಡದ ಒಂದು ಹೊಸ ನಿಘಂಟು ಅಂತ ನಾನು ಕರೆಯೋಕೆ ಇಷ್ಟಪಡ್ತೀನಿ. ಈ ಪುಸ್ತಕದ ಮೇಲೆ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ತಪ್ಪಾಗೋದು ದೊಡ್ಡ ವಿಚಾರ ಅಲ್ಲ, ಸರಿ ಮಾಡ್ಕೊಳ್ಳೋದು ಸಣ್ಣ ವಿಚಾರನೂ ಅಲ್ಲ. ಸರಿ ಮಾಡ್ಕೊಳ್ಳೋಕೆ ಅಂತಲೇ ಸರಿಗನ್ನಡಂಗೆಲ್ಗೆ ಪುಸ್ತಕ ಬರ್ತಿರೋದೇ ನಮ್ಗೆಲ್ಲ ದೊಡ್ಡ ವಿಚಾರ.